Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಹಬ್ಬಕ್ಕೆ ಬೇಕಾಗಿರೋ ಸ್ವಲ್ಪ ಪ್ರಿಪ್ರೇಷನ್ ಕೂಡ ಇದೆ. ಅದೇ ರೀತಿ ಗೌರಿ ಗಣೇಶ ಹಬ್ಬ ಅಂದರೆ ಎಲ್ಲರಿಗೂ ಏನೋ ಒಂದು ಖುಷಿ, ಏನೋ ಒಂದು ಸಂತೋಷ. ಮನೇಲಂತೂ ಚಿಕ್ಕ ಮಕ್ಕಳಿದ್ರೆ ಯಾವಾಗ ಗಣಪತಿ ಕೂರಿಸ್ತೀರಾ, ಯಾವಾಗ ತೊಗೊಂಡು ಬರೋಣ, ಏನೆಲ್ಲ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ಗೌರಿ ಹಬ್ಬ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆಲ್ಲ ಒಂದೇನೋ ಒಂದು ಸಡಗರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಕೂಡ ಹೆಣ್ಮಕ್ಳು, ಮದುವೆ ಆಗಿರೋ ಅಂಥ ಹೆಣ್ಮಕ್ಳು ಏನೋ ಒಂದು ಕ್ಯೂರಿಯಾಸಿಟಿನಲ್ಲಿ ಇರ್ತೀವಿ. ಈ ಸಲ ಅಮ್ಮನ ಮನೆದು ಇನ್ನೂ ಬಂದಿಲ್ಲ, ಬಾಗ್ನ ಹೇಗಿದೆ, ಇನ್ನೂ ಏನೂ ಕೊಟ್ಟಿಲ್ಲ, ಏನೋ ಜಸ್ಟ್ ಅವ್ರೇನೂ ಕೊಡೋದೇ ಬೇಡ, ಜಸ್ಟ್ ಒಂದು ಅರ್ಶಿನ ಕುಂಕುಮ ಕೊಟ್ಟರು ಸಾಕು ನಮ್ಮ ಹೆಣ್ಮಕ್ಳಿಗೆ, ಅದೇ ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳ್ಬೋದು. ಎಷ್ಟು ಜನಕ್ಕೆ ಆ ಒಂದು ಆಪರ್ಚುನಿಟಿ ಸಿಗುತ್ತೆ ಹೇಳಿ ಅಲ್ವಾ? ತವ್ರ ಮನೆಯಿಂದ ಏನೇ ಬಂದರೂ ಕೂಡ, 1 ರೂಪಾಯಿ ಬಂದರೂ ಕೂಡ ಒಂದು ಖುಷಿ ಇರುತ್ತೆ. ಅದೇ ರೀತಿಯಾಗಿ 1,000 ಬಂದರೂ ಖುಷಿ ಇರುತ್ತೆ. ಆ ಖುಷಿ ಯಾವುದೇ ರೀತಿಯಾಗಿ ಚೇಂಜ್ ಆಗಲ್ಲ ಸ್ನೇಹಿತರೆ. ಯಾವತ್ತು ನಾವು ದುಡ್ಡಿಂದ ಆಗಲಿ ಅಥವಾ ಬೇರೆದ್ರಿಂದ ಆಗಲಿ ಅಳಿಯೋದಕ್ಕೆ ಹೋಗಬಾರ್ದು. ಆ ಒಂದು ಏನು ತವ್ರ ಮನೆಯಿಂದ ಬರುತ್ತೆ ಅಲ್ವಾ, ಅದ್ರದ್ದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಕೂಡ ಆಗೋದಿಲ್ಲ ಅಂತ ಹೇಳ್ಬೋದು. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ತರಿಸಿದ್ದೆ. ಅದರಲ್ಲಿ ನಮಗೆ ಎಳೆದು ಸಿಗುತ್ತೆ, ಸ್ವಲ್ಪ ಬಲ್ತಿರೋದು ಕೂಡ ಸಿಗುತ್ತೆ. ನಾನು ಎಳೆದನ್ನೆಲ್ಲ ನೀಟಾಗಿ ಅದನ್ನು ಒಂದು 2-3 ಸಲ ಫಸ್ಟು ಬಿಡಿಸೋದಕ್ಕೂ ಮುಂಚೆ ಅದನ್ನು ಚೆನ್ನಾಗಿ ವಾಶ್ ಮಾಡ್ತೀನಿ ಸ್ನೇಹಿತರೆ. ಒಂದು ಬಕೆಟಲ್ಲಿ ಆಗ್ಬೋದು ಅಥವಾ ಒಂದು ಟಬ್ಬಲ್ಲಿ ಆಗ್ಬೋದು, ನೀರು ಹಾಕ್ಬಿಟ್ಟು ಚೆನ್ನಾಗಿ 2-3 ಸಲ 2-3 ಸಲ ಅದನ್ನು ಜಾಲ್ಸೋದು ಅಂತ ಹೇಳ್ತೀವಲ್ವ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಮಾಡಿ ಜಸ್ಟ್ ಒಂದು 2 ಸಲ ಏನಾದರೂ ತಂತಿ ಏನಾದರೂ ಇದೆ ಅಂತ ಹೇಳಿದ್ರೆ ಅದನ್ನು ಹ್ಯಾಂಗ್ ಮಾಡಬೇಕು, ಅಂದರೆ ಅದಕ್ಕೆ ನೇತಾಕ್ಬಿಡ್ಬೇಕು. ಆವಾಗ ನೀರಿನಂಶ ಪೂರ್ತಿಯಾಗಿ ಡ್ರೈ ಆಗುತ್ತೆ. ಅದಾದಮೇಲೆ ಬಿಡಿಸ್ಕೋತಾ ಇದ್ದೀನಿ. ನಾವಿವಾಗ ಇದನ್ನು ಡೈರೆಕ್ಟಾಗಿ ಒಗ್ಗರಣೆಗೆ, ತಿಂಡಿಗೆ, ಅಡುಗೆಗೆ ಉಪಯೋಗಿಸ್ಕೊಳ್ಬೋದು. ಯಾಕಂದರೆ ಮುಂಚೆನೇ ಇದನ್ನು ಚೆನ್ನಾಗಿ ವಾಶ್ ಮಾಡಿದ್ದೀವಿ ಅಲ್ವಾ. ಸೊ ಎಳೆಯದಾಗಿರೋ ಅಂಥದ್ದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕೋತಾ ಇದ್ದೀನಿ. ನನಗಿದು ಸುಮಾರು ಒಂದು ವಾರ ತನಕ ಬರುತ್ತೆ. ನಾನು ಎಳೆಯದಾಗಿರೋದ್ರಿಂದ ಹಾಕೋದ್ರಿಂದ ಮನೆಯಲ್ಲಿ ಯಾರೂ ಕೂಡ ತಟ್ಟೆನಲ್ಲಿ ಸೈಡಲ್ಲಿ ಇಡೋದಿಲ್ಲ, ಎಲ್ಲ ತಿಂದ್ಬಿಡ್ತಾರೆ. ಯಾಕಂದರೆ ಚೆನ್ನಾಗಿ ಬೆಂದಿರುತ್ತೆ, ನಾರಿನಂಶ ಇರೋದಿಲ್ಲ. ಹಾಗಂತ ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟು ತಂದಿರ್ತೀವಿ, ಬಲ್ತಿದೆ ಅಂತ ಅಂದ್ಬಿಟ್ಟು ವೇಸ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ನಾನು ಇದನ್ನು ನೆರಳಲ್ಲೇ ಒಣಗಿಸಿದ್ರೆ ಹಸಿರು ಕಲರಲ್ಲೇ ಇರುತ್ತೆ ಸ್ನೇಹಿತರೆ, ಗ್ರೀನ್ ಕಲರಲ್ಲೇ ಇರುತ್ತೆ. ಸ್ವಲ್ಪ ಬಿಸಿಲಿಗೆ ಏನಾದರೂ ಬೇಗ ಒಣಗಲಿ ಅಂತ ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಟೇಸ್ಟಲ್ಲೇನು ವೇರಿ ಆಗೋದಿಲ್ಲ. ನಾನು ಇದನ್ನು ಈ ಥರ ಹಿಂಗೆ ನೆರಳಲ್ಲೇ ಇಟ್ಬಿಟ್ಟು ಒಣಗಿಸ್ಕೋತೀನಿ. ಇದು ನಾವು ಮನೆಗೆ ಹುಳಿ ಪುಡಿ ಮಾಡ್ತೀವಿ ಅಲ್ವಾ, ಸಾಂಬಾರು ಪುಡಿ ಅಂತ ಹೇಳಿ ತಿಳಿ ಸಾರಿಗೆ ಎಲ್ಲ ಹಾಕ್ತೀವಲ್ಲ, ಆ ಪುಡಿ ಬೇಕಾದರೂ ಉಪಯೋಗಿಸ್ಬೋದು, ಚಟ್ನಿ ಪುಡಿ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ನಾನು ಇದನ್ನು ರಾಗಿ ಹಿಟ್ಟಲ್ಲಿ ಹಾಕಿಸ್ತೀನಿ ಸ್ನೇಹಿತರೆ. ರಾಗಿ ಹಿಟ್ಟು ಜೊತೆ, ರಾಗಿ ಜೊತೆ ಕರಿಬೇವಿನ ಸೊಪ್ಪು, ಮೆಂತ್ಯ, ಕೆಲವೊಂದು ಸಲ ಮೆಣಸು ಕೂಡ ಹಾಕಿರ್ತೀನಿ. ಮತ್ತು ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒಣಗಿಸಿದ್ರೆ ಸಾಕಾಗತ್ತೆ. ಅದೇ ರೀತಿಯಾಗಿ ನಾನು ರಾಗಿ ಜೊತೆ ಒಂದೊಂದು ಸಲ ಹಾರ್ಕ ಇವೆಲ್ಲ ಬರುತ್ತೆ ಅಲ್ವಾ, ಸಿರಿಧಾನ್ಯ ಬರುತ್ತೆ ಅಲ್ವಾ, ಅಷ್ಟನ್ನು ನಾನು ಒಂದೇ ಸಲ ಹಾಕಿಸೋದಿಲ್ಲ. ಸೊ ಒಂದೇ ಸಲ ಹಾಕಿಸ್ಬಾರ್ದು ಅಂತ ಹೇಳಿದ್ರು. ಅದು ಎಷ್ಟು ಸರಿ ಎಷ್ಟು ತಪ್ಪು ನನಗಂತೂ ಗೊತ್ತಿಲ್ಲ. ಸೊ ಹೆಲ್ತಿಗೆ ಅದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಆವಾಗಿಂದ ನಾನು ಒಂದು ಸಲ ರಾಗಿ ಹಾಕಿಸಿದಾಗ ಒಂದೊಂದು ಐಟಮ್ಸನ್ನು ಹಾಕಿಸ್ತಾ ಇದ್ದೀನಿ. ಅದರಿಂದ ಏನು ಹೆಲ್ತ್ ಬೆನಿಫಿಟ್ ಇದೆ ಮತ್ತು ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಅನ್ನೋದನ್ನು ಯಾರಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ, ಅದಂತೂ ಗೊತ್ತಿದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ವೇಸ್ಟ್ ಮಾಡ್ದೇ ನಾವು ಒಣಗಿಸಿಟ್ಕೊಂಡ್ರೆ ಸುಮಾರು ನಾವು ಯೂಸ್ ಮಾಡ್ಕೊಳ್ಬೋದು ಕರಿಬೇವಿನ ಸೊಪ್ಪನ್ನು. ಅದೇ ರೀತಿಯಾಗಿ ಮನೆಯಲ್ಲಿನೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ನನಗೆ ಒಂದು ವಾರ 10 ಡೇಸ್ ತನಕನೂ ಬರುತ್ತೆ ಸ್ನೇಹಿತರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಗೆ ಮಾಡಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ದೀರಾ, ಕ್ವಾಂಟಿಟಿ ಗೊತ್ತಾಗ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ನೀವು ನಿನ್ನೆ ದಿನ ಹಾಕಿರೋ ಅಂಥ ವ್ಲಾಗನ್ನು ನೋಡಿದ್ರೆ ಕಂಟಿನ್ಯೂಯೇಷನ್ ವ್ಲಾಗ್ ಆಗುತ್ತೆ ಇದು. ಸೊ ಅದರಲ್ಲಿ ಕರೆಕ್ಟ್ ಮೆಷರ್ಮೆಂಟ್ ಹೇಳಿದ್ದೀನಿ ನಾನು. ಆ ಕ್ವಾಂಟಿಟಿ ಹಾಕಿದ್ರೆ ತುಂಬ ಚೆನ್ನಾಗಿ ನೀವು ಸ್ಟೋರ್ ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ವಾಂಗಿಬಾತ್ ಪೌಡರ್ ಕೂಡ ಮಾಡಿದೆ. ಬಿಸಿಬೇಳೆಬಾತು ವಾಂಗಿಬಾತಿಗೆ ನಾನು ಒಂದೇ ಪೌಡರನ್ನೇ ಯೂಸ್ ಮಾಡ್ತೀನಿ ಸ್ನೇಹಿತರೆ. ಗ್ಲಾಸ್ ಕಂಟೈನರಲ್ಲಿ ಹಾಕಿಡೋದ್ರಿಂದ ಆ ಫ್ರ್ಯಾಗ್ರೆನ್ಸ್ ಏನಿರುತ್ತೆ ಅದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾವು ಪ್ಲಾಸ್ಟಿಕ್ಕಿಗೆ ಹಾಕಿದ್ರೆ ಅದೆಲ್ಲ ಅಬ್ಸರ್ವ್ ಮಾಡುತ್ತೆ ಕಲರ್ನ ಮತ್ತು ಟೇಸ್ಟನ್ನು ಅಂತ ಹೇಳ್ತಾರೆ. ಸೊ ಗ್ಲಾಸ್ ಜಾರ್ನಲ್ಲಿ ನಾನು ಸ್ಟೋರ್ ಮಾಡ್ತೀನಿ. ಈ ಥರ ಇಡೋದ್ರಿಂದ ಕಲರು ಕೂಡ ಡಿಮ್ ಆಗೋದಿಲ್ಲ, ಟೇಸ್ಟು ಕೂಡ ಕಡಿಮೆ ಆಗೋದಿಲ್ಲ. ಇದನ್ನು ಅಷ್ಟೇ ನಾವು ಯಾವಾಗಲೂ ಜಾಸ್ತಿ ಮಾಡಿ ಇಟ್ಕೊಬಾರ್ದು, ಸ್ವಲ್ಪ ಮಾಡಬೇಕು. ಅಟ್ಲೀಸ್ಟ್ ಒಂದು 5ರಿಂದ 6 ಸಲ ಮಾಡುವಷ್ಟು ಪುಡಿ ಮಾಡ್ಕೊಳ್ಬೋದು. ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಮೊದಲೇ ಹೇಳಿರೋ ಹಾಗೆ ಟೇಸ್ಟು ಕಡಿಮೆ ಆಗುತ್ತೆ, ಕಲರು ಕೂಡ ಕಡಿಮೆ ಆಗುತ್ತೆ. ನಾನು ಇದನ್ನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ವಾಂಗಿಬಾತ್ ಪೌಡರನ್ನು ಇದನ್ನು 2 in 1 ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ವಾಂಗಿಬಾತ್ ಪೌಡರ್ದು ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮಿಸ್ ಮಾಡದೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಒಂದು ದಿನದಲ್ಲಿ ನನಗೆ ಸುಮಾರು ಕೆಲಸ ಇದೆಲ್ಲ ಆಲ್ಮೋಸ್ಟ್ ಕವರ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಏನಾದರೂ ಬಿಟ್ಟಿದ್ರೆ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಕಂಟಿನ್ಯೂಯೇಷನ್ ಮಾಡ್ತೀನಿ. ಸೋಮವಾರ ಆಗಿರೋದ್ರಿಂದ, ಆಗ ಶ್ರಾವಣ ಇರೋದ್ರಿಂದ ಅಮಾವಾಸ್ಯೆ ಬೇರೆ ಬಂದಿತ್ತಲ್ವ, ಸೊ ದೇವ್ರ ಪ್ರಸಾದ ಕೂಡ ಸಿಕ್ತು. ಪುಳಿಯೋಗರೆ ಮತ್ತು ಹೆಸರು ಕಾಳು ಉಸ್ಲಿ ಇತ್ತು. ತುಂಬ ಖುಷಿ ಆಯಿತು ಸ್ನೇಹಿತರೆ. ಮಗ ಅಲ್ಲೇ ಟ್ಯೂಷನಿಗೆ ಹೋಗ್ತಾರೆ ಅಲ್ವಾ, ಸೊ ಬರ್ತಾ ದೇವಸ್ಥಾನದಲ್ಲಿ ತಗೊಂಡು ಬಂದಿದ್ರು. ನಮಗೆಲ್ಲ ಪ್ರಸಾದ ಸಿಕ್ತಲ್ಲ, ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಯಾರೆಲ್ಲ ಶ್ರಾವಣ ಶನಿವಾರನ ಅಥವಾ ಶ್ರಾವಣ ಸೋಮವಾರನ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ, ನಾವು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ನಮ್ಮನೆಯಲ್ಲಿ ತುಂಬ ಜೋರಾಗೇನು ಮಾಡೋದಿಲ್ಲ ಸ್ನೇಹಿತರೆ, ಮಾಮೂಲು ಪೂಜೆ ಥರ ಮಾಡ್ತೀವಿ.
ಪ್ರಸಾದ ನಾವು ಹೇಗೆ ಮಾಡಿದ್ರೂ ಕೂಡ ಆ ರುಚಿ ಬರೋದಿಲ್ಲ, ಪ್ರಸಾದದಷ್ಟು ರುಚಿ. ಅದು ಸ್ವಲ್ಪ ತಿಂದರೂ ಸಾಕು, ಏನೋ ಒಂದು ಟೇಸ್ಟು, ಏನೋ ರುಚಿ ನಮ್ಗೆ ನಾಲ್ಗೆ ಮೇಲಿಂದ ಹೋಗೋದೇ ಇಲ್ಲ ಅಂತ ಹೇಳುತ್ತೆ ಸ್ನೇಹಿತರೆ. ಅಷ್ಟು ರುಚಿಯಾಗಿ ಇರುತ್ತೆ. ಅದೇ ರೀತಿಯಾಗಿ ನಾವು ಗೌರಿ ಹಬ್ಬ ಅಂತ ಹೇಳಿದ್ರೆ ಪ್ರತಿ ಹಬ್ಬಕ್ಕೂ ಮಾಡ್ತಾ ಇರ್ತೀವಿ. ಎಕ್ಸ್ಪೆಷಲಿ ಗೌರಿ ಹಬ್ಬಕ್ಕೆ ಒಬ್ಬಟ್ಟಂತೂ ಮಾಡೇ ಮಾಡ್ತೀವಿ. ಅದನ್ನು easy ಮೆಥಡಲ್ಲಿ ಸಾಂಬಾರು ಆಗ್ಬೋದು ಅಥವಾ ಒಬ್ಬಟ್ಟು ಆಗ್ಬೋದು. easy ಮೆಥಡಲ್ಲಿ ತುಂಬ ಅಂದರೆ ತುಂಬ ಬಿಗಿನರ್ಸ್ ಇದ್ದೀವಿ, ನಮಗೆ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರಿಗೂ ಕೂಡ ಒಂದೊಳ್ಳೆ ರೆಸಿಪಿಯನ್ನು ನಾನು ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು, ನಮಗೆ ಸಿಗಲಿಲ್ಲ ಮೇಡಮ್ ಅದು ವೀಡಿಯೋ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡ್ತೀನಿ ಸ್ನೇಹಿತರೆ. ಕನಕನೂ ಕೂಡ ಅಷ್ಟೇ, ಅಮ್ಮಗಳೆಲ್ಲ ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ರು. ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ಏನಾಗ್ಬಿಡುತ್ತೆ, ತುಂಬ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅದೇ ರೀತಿಯಾಗಿ ಒಂಥರ ಮೈದಾ ಹಿಟ್ಟು ಒಂದು ಕಡೆ ಮತ್ತು ಹೂರಣ ಎಲ್ಲ ಒಂದು ಕಡೆಗೆ ಬಂದ್ಬಿಡುತ್ತೆ. ಅದು ನೋಡೋದಕ್ಕೂ ಚೆನ್ನಾಗಿರೋದಿಲ್ಲ, ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ಈ ಒಂದು easy ಮೆಥಡನ್ನು ನೀವು ಫಾಲೋ ಮಾಡಿ ನೋಡಿ ಸ್ನೇಹಿತರೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ. ನೀವು ಇವನ್ ಹೋಳ್ಗೆನೂ ಕೂಡ ನೀವು ಈಸಿಯಾಗಿ ಒಂದು ಅರ್ಧ ಗಂಟೆನಲ್ಲೇ ಮಾಡ್ಕೊಂಬಿಡ್ಬೋದು. ಅಷ್ಟು easy ಮೆಥಡಲ್ಲಿ ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಟ್ಟಿನ ಸಾರು ಮತ್ತು ಒಬ್ಬಟ್ಟು ಎರಡೂ ಕೂಡ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ವ, ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ನನಗೆ ಕಮೆಂಟ್ ಮಾಡಿ, ಲಿಂಕನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಈ ಮೆಥಡನ್ನು ನೀವು ಯಾವತ್ತೂ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊತೀನಿ. ಒಂದು ಸಲ ಟ್ರೈ ಮಾಡಿ. ನನಗೆ ಎಷ್ಟು ಸಲ ಮಾಡಿದ್ರೂ ಅದು ಯಾಕೋ ಚೆನ್ನಾಗೇ ಬರ್ತಾಯಿಲ್ಲ, ನೀರು ಬಿಟ್ಟಂಗೆ ಆಗ್ತಾಯಿದೆ, ಸ್ವಲ್ಪ ತೆಳುವಾಗಿತ್ತು, ಗಟ್ಟಿ ಆಗಿತ್ತು, ಇವೆಲ್ಲ ಸುಮಾರು ನಾವು ಕೇಳ್ತಾನೆ ಇರ್ತೀವಿ. ಬಟ್ ಹೇಳ್ದ ಹಾಗೆ ಪದೇ ಪದೇ ನಾನು ಹೇಳೋದು ಸರಿ ಹೋಗಲ್ಲ, ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನೀವೇ ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ. ಯಾರ್ದು ಕೂಡ ಟೈಮ್ ಕೇಳೋದಿಲ್ಲ ಇದು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಇಷ್ಟೊತ್ತೇ ಬಿಡಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ಒಂದೇ ಸಲ ನೀವು ಪೂರ್ತಿಯಾಗಿ ಸಾಂಬಾರು ಮತ್ತು ಒಬ್ಬಟ್ಟು ಎರಡನ್ನೂ ಕೂಡ ನೀವು ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಾವು ಕನಕನ ಇವನ್ ಕಲಸೋದು ಹೇಗೆ ಕಲಿಸ್ತೀವೋ ಅದನ್ನು ನಾದೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಎಣ್ಣೆ ಜಾಸ್ತಿ ಹಿಡಿಯೋದೇ ಇಲ್ಲ. ನಾವು ಮೈದಾ ಹಿಟ್ಟಲ್ಲಿ ಕಲಸಿದ್ರೆ ಈಗ ಎಕ್ಸಾಂಪಲ್ ಒಂದು ಅರ್ಧ ಲೀಟರ್ ಎಣ್ಣೆ ಹಿಡಿಯುತ್ತೆ ಅಂತ ಅನ್ನೋ ಹಾಗಿದ್ರೆ, ಈ ಥರ ನಾವು ಕಲಸೋದ್ರಿಂದ ಒಂದು 1/4 ಲೀಟರು ಕೂಡ ಹಿಡಿಯೋದಿಲ್ಲ ಸ್ನೇಹಿತರೆ. ಅಲ್ಲಿಗೆ ಅರ್ಧಕ್ಕರ್ಧ ನಮಗೆ ಎಣ್ಣೆ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಸುಮಾರು ಈ ರೀತಿಯಾಗಿರುವಂಥ ರೆಸಿಪೀಸ್ಗಳಿಗೆ ನಿಮಗೇನಾದರೂ ಬೇಕು ಈ ಥರ ರೆಸಿಪೀಸು ಅಂತ ಏನಾದರೂ ಹೇಳಿದ್ರೆ ನೀವು Lanchanas lifestyle YouTube ಚಾನಲಲ್ಲಿ ಓಪನ್ ಮಾಡಿ ನೋಡಿ, ಸುಮಾರು ರೆಸಿಪೀಸನ್ನು ಹಾಕಿದ್ದೀನಿ.
ಬ್ರೇಕ್ಫಾಸ್ಟ್ ಆಗ್ಬೋದು, ಲಂಚ್ ಆಗ್ಬೋದು, ಸ್ವೀಟ್ಸ್ ಆಗ್ಬೋದು, ಪ್ರತಿಯೊಂದನ್ನು ಕೂಡ ಹಾಕಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ಸ್ಗಳು ಕೂಡ ಬಂದಿದೆ. ನನಗೆ ತುಂಬ ವೈರಲ್ ಆಗಿರೋ, ನನ್ನ ಚಾನಲಲ್ಲಿ ವೈರಲ್ ಆಗಿರೋ ಅಂಥ ವಿಡಿಯೋ ಅಂತ ಹೇಳಿದ್ರೆ ರಾಗಿ ದೋಸೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನನ್ನ ಚಾನಲ್ಲು ಮಾನಿಟೈಸೇಷನ್ ಆಗಿದೆ ಅಂತ ಹೇಳಿದ್ರೆ ಆ ರಾಗಿ ದೋಸೆ ವಿಡಿಯೋಯಿಂದ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಕೇಳಿದ್ರಿ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದ್ರಿ. ನಮ್ಮ ಮನೆಯಲ್ಲಿ ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು ಮತ್ತು ಮಗ ಇದ್ದೀನಿ. ಸುಮಾರು ಕ್ವೆಶನ್ಸ್ ಕೇಳ್ತಾನೇ ಇದ್ದೀರಾ, ಅದಕ್ಕೆ ನಾನು ನಿಮಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಒಂದೊಂದು ವ್ಲಾಗಲ್ಲಿ ಒಂದೊಂದು ಕ್ವೆಶನ್ಗೆ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ವೀಡಿಯೋನ ಸುಮ್ಮನೆ ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಂಡು ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ, ಟ್ರೈ ಅಂತೂ ಮಾಡ್ತೀನಿ ನೀವು ಕೇಳೋಂಥ ಕ್ವೆಶನ್ಗೆ ನಾನು ಆನ್ಸರ್ ಮಾಡೋದಕ್ಕೆ. ಅದೇ ರೀತಿಯಾಗಿ ಏನಾದರೂ ನಿಮ್ಗೆ ಹೆಲ್ಪ್ ಆಗೋವಂಥ ವೀಡಿಯೋ ಜೊತೆ ನಾನು ಮಾಡಬೇಕು ಅನ್ನೋದು ನನ್ನ ಖುಷಿ ಸ್ನೇಹಿತರೆ. ಅದೇ ರೀತಿಯಾಗಿ ಈ ವ್ಲಾಗಲ್ಲಿ ನಿಮ್ಗೇನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ ನಿಮಗೆ ಸಂಬಂಧಪಟ್ಟ ಹಾಗೆ. ಏನಾದರೂ ಒಂದು vlog ಮಾಡ್ತಾ ಇದ್ದೀನಿ ಅಂತಂದರೆ ನನಗೂ ಒಂದು ಸಮಾಧಾನ ಇರಬೇಕು, ಇದರಿಂದ ಅಟ್ಲೀಸ್ಟ್ ಒಬ್ಬರು ಇಬ್ಬರಿಗಾದರೂ ಎಲ್ಪ್ ಆಗಬೇಕಪ್ಪ ಅಂತ ಅನ್ನೋದಿರಬೇಕು. ಸೊ ಆ ರೀತಿಯಾಗಿ ಒಂದೇನೋ ಒಂದು ಇಂಟೆನ್ಷನಲ್ಲಿ ನಾನು ಕಲ್ತಿರೋದಾಗ್ಬೋದು, ನಾನು ಬೇರೆಯವರಿಂದ ಕಲಿಯೋದಾಗ್ಬೋದು, ಅದನ್ನು ಇನ್ನೊಬ್ಬರಿಗೆ ಶೇರ್ ಮಾಡಬೇಕು ಅಂತ ಅನ್ನೋದು ನನಗೆ ತುಂಬ ಇಷ್ಟ ಆಗಿರೋ ಅಂಥದ್ದು. ನನಗೆ ಚಿಕ್ಕ ಮಗು ಇದ್ದರೂ ಕೂಡ ಅದ್ರ ಹತ್ರ ಕಲಿಯೋದಿದೆ ಅಂದರೆ ಡೆಫಿನೆಟಾಗಿ ಕಲಿಬೇಕು. ನಾವು ಯಾವತ್ತೂ ಕಲಿಕೆನಲ್ಲಿ ಪರ್ಫೆಕ್ಟ್ ಆಗಿದ್ದೀವಿ ಅಂತ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಾವು ಸಾಯೋ ತನಕ ಕಲಿಯೋದಿದ್ದೇ ಇರುತ್ತೆ. ಬಟ್ ನಾವು ಕಲ್ತಿರೋ ಅಂಥದ್ದನ್ನು ಒಂದು ಒಳ್ಳೆಯದ ರೀತಿಯಲ್ಲಿ ಕಲ್ತಿರ್ತೀವಿ. ಸೊ ಅದನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು, ಹಂಚೋದು ಇದೆಯಲ್ಲ, ಅದರಲ್ಲಿರೋ ಖುಷಿನೇ ಬೇರೆ ಸ್ನೇಹಿತರೆ. ನಾವು ಕಲ್ತಿರೋದನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿದಾಗ ಅದರಲ್ಲಿ ಒಬ್ಬರು ಯಾರಾದರೂ ಕಲ್ತರೂ ಕೂಡ ಒಂದು ಏನು ಹೇಳ್ತಾರೆ, ಆ ಖುಷಿ ಆಗೋದನ್ನು ಎಕ್ಸ್ಪ್ರೆಸ್ ಕೂಡ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಾನು ಕೂಡ ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಥವಾ FBನಲ್ಲಿದ್ದೀರಾ, ಅದರಲ್ಲೂ ಕೂಡ ನನ್ನ ಚಾನಲ್ದು ಲಿಂಕ್ ಇರುತ್ತೆ, ದಯವಿಟ್ಟು ಅಲ್ಲೂ ಕೂಡ ಫಾಲೋ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ಲಾಂಛನ ಲೋಕೇಶ್ ಅಂತಲೇ ಇದೆ. ಸೊ FBನಲ್ಲೂ ಇದೆ, ಮಿಸ್ ಮಾಡದೆ ಅಲ್ಲೂ ಕೂಡ ಫಾಲೋ ಮಾಡಿ. ಅಲ್ಲೂ ಕೂಡ ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಆಲ್ಮೋಸ್ಟು ಮಿನಿ vlog ಥರನೇ ಶೇರ್ ಮಾಡಿರ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ family ಮೆಂಬರ್ಸ್ ಆಗ್ಬೋದು, ನಿಮ್ಮ ರಿಲೇಟಿವ್ಸ್ಗಾಗ್ಬೋದು, ಈ ಲಿಂಕನ್ನು ಶೇರ್ ಮಾಡಿ ನನ್ನ ಚಾನಲನ್ನು ಆದಷ್ಟು ನಿಮ್ಮ ಕೈಲಿ ಆದಷ್ಟು ಬೆಳೆಸಿ ಅಂತ ಅಂದ್ಬಿಟ್ಟು ಕೇಳ್ತೀನಿ. ನಿಮಗೆ ಇಷ್ಟ ಆಗೋ ಥರ ಯಾವುದಾದ್ರೂ ವೀಡಿಯೋಸ್ ಬೇಕಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ರೆಸಿಪಿಗಳು ಈ ಥರದ್ದು ಬೇಕು ಆದಷ್ಟು ಅನ್ನೋದಕ್ಕಿಂತ ಪ್ಯೂರ್ ವೆಜ್ ಇರೋದ್ರಿಂದ ಸೊ ವೆಜ್ ರೆಸಿಪೀಸನ್ನೇ ಕೇಳಿ, ಮಿಸ್ ಮಾಡದೆ ನಾನು ಟ್ರೈ ಮಾಡ್ತೀನಿ, ನಿಮಗೆ ಶೇರ್ ಮಾಡ್ತೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.